Sharadadevi Jeevana Ganga ಅಧ್ಯಾಯ ಇಪ್ಪತ್ನಾಲ್ಕು, ಮುನ್ನಡೆಸುವ ಮಹಾಶಕ್ತಿಯ ಮುಂದುವರಿದ ಭಾಗ. ನಿಜಕ್ಕೂ ಅವರು ಹೊರಗಿನ ಸನ್ಯಾಸಕ್ಕಿಂತಲೂ ಅಂತರಂಗದ ವೈರಾಗ್ಯಕ್ಕೆ ವಿಶೇಷ ಪ್ರಾಧಾನ್ಯ ಕೊಡುತ್ತಿದ್ದರು. ಒಮ್ಮೆ ಅವರು ಬ್ರಹ್ಮಚಾರಿ ಸಾಧನೆ ಎಂಬುವರಿಗೆ ಕಾಷಾಯ ವಸ್ತ್ರವನ್ನು ನೀಡುವ ಮೂಲಕ ಸನ್ಯಾಸ ನೀಡಿದರು. ಆದರೆ ಆ ಬ್ರಹ್ಮಚಾರಿಗಳಿಗೆ ವಿರಜಾ ಹೋಮದ ಮೂಲಕ ವಿಧಿ ಪ್ರಕಾರ ಸನ್ಯಾಸ ಪಡೆಯಬೇಕು ಎಂಬ ಇಚ್ಛೆ. ಆದ್ದರಿಂದ ಅಮ್ಮ, ಉಳಿದ ವಿಧಿ ಕರ್ಮಗಳು ಎಂದು ಕೇಳಿದರು. ಆಗ ಶ್ರೀಮಾತೆಯವರು ಸ್ಥಿರ ಗಂಭೀರವಾಗಿ, ನೋಡು, ಮುಖ್ಯವಾಗಿ ಇರಬೇಕಾದ್ದು ಶ್ರದ್ಧೆ ಮತ್ತು ನಿಷ್ಠೆ. ನಿನ್ನಲ್ಲಿ ಈ ಶ್ರದ್ಧೆ ನಿಷ್ಠೆ ಇದ್ದು ಬಿಟ್ಟರೆ ಎಲ್ಲವೂ ಇದ್ದ ಹಾಗಾಯಿತು ಎಂದು ಉತ್ತರಿಸಿದರು. ಇಲ್ಲಿ ಒಂದು ಮಾತು, ವಿರಜಾ ಹೋಮ ಮಾಡಿ ಅಗ್ನಿ ಸಾಕ್ಷಿಯಾಗಿ ಸರ್ವಸಂಗ ಪರಿತ್ಯಾಗ ಮಾಡಿ ಸನ್ಯಾಸ ಸ್ವೀಕರಿಸುವುದು ಒಂದು ವಿಧಾನ. ಇನ್ನು ಅದಿಲ್ಲದೆ ಹಾಗೆಯೇ ಕಾವಿ ಧರಿಸುವುದು ಇನ್ನೊಂದು ವಿಧಾನ. ಕಾವಿಯನ್ನಾದರೂ ಏಕೆ ಧರಿಸಬೇಕು ಎಂದರೆ ಅದನ್ನು ಧರಿಸುವುದರಿಂದ ಆಧ್ಯಾತ್ಮಿಕ ಜೀವನದಲ್ಲಿ ತನ್ಮಯರಾಗಿ ಒಮ್ಮುಖದಿಂದ ಮುಂದುವರಿಯುವಲ್ಲಿ ತುಂಬಾ ಅನುಕೂಲವಿದೆ. ಈ ಕಾವಿ ಬಟ್ಟೆಯನ್ನು ಕಂಡೇ ಹಲವಾರು ಬಾಹ್ಯ ತಾಪತ್ರಯಗಳು ಕಾಲು ಕೀಳುತ್ತವೆ. ಹೃಷಿಕೇಶಾದಿ ಹಿಮಾಲಯ ಪ್ರದೇಶಗಳಲ್ಲಿ ನೈಷ್ಠಿಕ ಬ್ರಹ್ಮಚಾರಿಗಳಾದ ಹಾಗೂ ಆಧ್ಯಾತ್ಮಿಕ ಸಾಧಕರಾದ ಎಷ್ಟೋ ಜನರು ಕಾಷಾಯ ವಸ್ತ್ರವನ್ನು ಧರಿಸುತ್ತಾರೆ. ಆದರೆ ಇವರೆಲ್ಲ ದೀಕ್ಷೆ ಪಡೆದು ಸನ್ಯಾಸಿಗಳಾದವರಲ್ಲ. ನಿಜವಾದ ಸನ್ಯಾಸಿ ಎಂದೆನಿಸಬೇಕಾದರೆ ವಿರಜಾ ಹೋಮವೇ ಮೊದಲಾದ ಕೆಲವು ವಿಧಿಗಳು ಅತ್ಯವಶ್ಯಕ. ಈ ವಿರಜಾ ಹೋಮದ ಮೂಲಕ ಸನ್ಯಾಸ ಸ್ವೀಕಾರ ಮಾಡಿದ ಮೇಲೆ ಆತ ಪುನಃ ಸಂಸಾರಕ್ಕೆ ಹಿಂತಿರುಗಬಾರದು. ಹಾಗೆ ಹಿಂತಿರುಗಿದ ಸನ್ಯಾಸಿಯನ್ನು ಆಚಾರ್ಯರು ನಾಯಿಗೆ ಹೋಲಿಸುತ್ತಾರೆ. ಏಕೆಂದರೆ ನಾಯಿ ಮಾತ್ರ ತಾನು ವಾಂತಿ ಮಾಡಿಕೊಂಡದ್ದನ್ನು ತಾನೇ ತಿನ್ನುತ್ತದೆ. ಹಾಗೆಯೇ ವಿರಜಾ ಹೋಮದ ಮೂಲಕ ಅಗ್ನಿ ಸಾಕ್ಷಿಯಾಗಿ ಸಂಸಾರ ಸುಖವನ್ನು ವಾಂತಿ ಮಾಡಿದ ಮೇಲೆ ಪುನಃ ದುರ್ದೈವವಶಾತ್ ಸಂಸಾರಕ್ಕೆ ಹಿಂತಿರುಗಿದರೆ ಅದು ನಾಯಿಯ ಪಾಡಾಯಿತು. ಆದ್ದರಿಂದ ಸನ್ಯಾಸದ ಆದರ್ಶವನ್ನು ಸ್ವೀಕರಿಸುವವನು ತುಂಬಾ ಎಚ್ಚರಿಕೆಯಿಂದಿರಬೇಕು, ವಿವೇಕದಿಂದಿರಬೇಕು. ಶ್ರೀಮಾತೆಯವರು ಕೇವಲ ಕಾವಿಧಾರಣೆಗೂ ವಿರಜಾ ಹೋಮದ ಮೂಲಕ ಪಡೆಯುವ ಸನ್ಯಾಸಕ್ಕೂ ಇರುವ ವ್ಯತ್ಯಾಸವನ್ನು ಮನಗಂಡಿದ್ದರು. ಒಮ್ಮೆ ಬಿಹಾರ್ ಪ್ರದೇಶದ ವಿಧಾನಸಭೆಯಲ್ಲಿ ಗುಮಾಸ್ತನಾಗಿದ್ದ ಒಬ್ಬಾತ ಸಂಸಾರದಲ್ಲಿ ವೈರಾಗ್ಯ ತಾಳಿ ಅವರ ಬಳಿಗೆ ಬಂದು ಕಾವಿ ಬಟ್ಟೆಗಾಗಿ ಪ್ರಾರ್ಥಿಸಿಕೊಂಡ. ಅವರು ಅವನ ಪ್ರಾರ್ಥನೆಯನ್ನು ಮನ್ನಿಸಿ ಕಾವಿ ಬಟ್ಟೆಯನ್ನು ಅನುಗ್ರಹಿಸಿದರು. ಆತ ಅದನ್ನು ಧರಿಸಿ ತಪಸ್ಸಿಗಾಗಿ ಹಿಮಾಲಯಕ್ಕೆ ಹೋದ. ಆದರೆ ಅಲ್ಲಿನ ಕೆಲವು ಸಾಧುಗಳು ಅವನಿಗೆ ವಿರಜಾ ಹೋಮದ ಮೂಲಕ ಸನ್ಯಾಸ ಪಡೆದುಕೊಳ್ಳುವಂತೆ ಸಲಹೆ ಕೊಟ್ಟರು. ಅವನು ಈ ವಿಚಾರವಾಗಿ ಶ್ರೀಮಾತೆಯವರ ಆದೇಶವೇನೆಂದು ತಿಳಿಯಲು ಅವರಿಗೊಂದು ಪತ್ರ ಬರೆದ. ಅದಕ್ಕೆ ಅವರು, ವಿರಜಾ ಹೋಮವೆಲ್ಲ ಬಹಳ ಕಷ್ಟದ ವಿಚಾರವಪ್ಪ, ಅದನ್ನು ತಿಳಿದೇ ನಾನು ನಿನಗೆ ಅದಕ್ಕೆ ಅನುಮತಿ ಕೊಡಲಿಲ್ಲ ಎಂದು ಉತ್ತರ ಬರೆಸಿದರು. ಶ್ರೀಮಾತೆಯವರು ಅವನಿಗೆ ವಿರಜಾ ಹೋಮ ಮಾಡಿಸಿಕೊಳ್ಳುವುದಕ್ಕೆ ಅನುಮತಿ ನೀಡದೆ ಕೇವಲ ಕಾವಿ ಬಟ್ಟೆಯನ್ನಷ್ಟೇ ಕೊಡುವಾಗ ಬಹುಶಃ ಅವನ ಮನಸ್ಸಿನ ಒಳಸ್ಥಿತಿಯನ್ನು ಕಂಡಿರಬೇಕು. ಏಕೆಂದರೆ ಈ ಭಕ್ತ ಬಹಳ ಕಾಲ ತಪಸ್ಸು ಮಾಡಿದನಾದರೂ ಕೊನೆಗೊಂದು ದಿನ ಮನೆಗೆ ಹಿಂತಿರುಗಿ ಬಂದು ಸಂಸಾರವನ್ನು ಕೂಡಿಕೊಂಡ.
ಒಬ್ಬ ಮನುಷ್ಯ ಸಂಸಾರವನ್ನು ತ್ಯಾಗ ಮಾಡಿ ಸನ್ಯಾಸಿಯಾಗುತ್ತೇನೆಂದು ಹೊರಟಾಗ ಆ ಹೊತ್ತಿನಲ್ಲೇನೋ ಅವನ ಮನಸ್ಸಿನಲ್ಲಿ ವೈರಾಗ್ಯವಿರುವಂತೆ ಕಾಣುತ್ತದೆ. ಅವನು ಹಾಗೆಯೇ ತಿಳಿದುಕೊಳ್ಳುತ್ತಾನೆ. ಆದರೆ ನಿಜಕ್ಕೂ ಆ ಮನುಷ್ಯನಿಗೆ ಸನ್ಯಾಸಿಯಾಗಬೇಕೆಂಬ ಬುದ್ಧಿ ಏಕೆ ಬಂತು ಎಂದು ನಿಖರವಾಗಿ ಹೇಳುವುದು ಬಹಳ ಕಷ್ಟ. ಏಕೆಂದರೆ ಅವನಲ್ಲಿ ಮೂಡಿರುವುದು ನಿಜವಾದ ವೈರಾಗ್ಯವೋ ಅಥವಾ ಅಭಾವ ವೈರಾಗ್ಯವೋ ಎಂಬುದನ್ನು ಪತ್ತೆ ಹಚ್ಚಲಾಗುವುದಿಲ್ಲ. ಒಮ್ಮೆ ಸ್ವಾಮಿ ರಾಮಕೃಷ್ಣಾನಂದರು ಒಬ್ಬ ಯುವ ಭಕ್ತನನ್ನು ಶ್ರೀಮಾತೆಯವರ ಬಳಿಗೆ ಕರೆದುಕೊಂಡು ಬಂದು, ಅಮ್ಮ, ಈತ ಸುರೇಂದ್ರ ವಿಜಯ ಅಂತ ತ್ಯಾಗ ಮಾಡಿ ನನ್ನ ಜೊತೆ ಮದ್ರಾಸಿಗೆ ಬರುತ್ತಿದ್ದಾನೆ, ದಯವಿಟ್ಟು ಈತನಿಗೆ ನೀವು ಸನ್ಯಾಸ ದೀಕ್ಷೆಯನ್ನು ಅನುಗ್ರಹಿಸುವಿರಾ ಎಂದು ಕೇಳಿಕೊಂಡರು. ಶ್ರೀಮಾತೆಯವರು, ಶರತ್ಗೆ ಹೇಳು, ಅವನು ಸನ್ಯಾಸ ಕೊಡಲಿ ಎಂದರು. ಆದರೆ ಅದನ್ನು ತಿಳಿದ ಸ್ವಾಮಿ ಶಾರದಾನಂದರು, ಯಾರ ಯಾರ ಮನಸ್ಸು ಹೇಗೆ ಅಂತ ಅರಿಯುವುದು ನನ್ನಿಂದ ಸಾಧ್ಯವಿಲ್ಲಪ್ಪ, ಆದ್ದರಿಂದ ಸನ್ಯಾಸ ಕೊಡುವ ಕೆಲಸವೆಲ್ಲ ಮಹಾರಾಜ್ಗೆ ಅಂದರೆ ಸ್ವಾಮಿ ಬ್ರಹ್ಮಾನಂದರಿಗೆ ಸೇರಿದ್ದು ಎಂದು ಬಿಟ್ಟರು. ಆಗ ಶ್ರೀಮಾತೆಯವರು ಸ್ವಾಮಿ ರಾಮಕೃಷ್ಣಾನಂದರಿಗೆ, ಹಾಗಾದರೆ ರಾಖಾಲನ ಬಳಿಗೆ ಹೋಗು, ಅವನೀಗ ಪುರಿ ಕ್ಷೇತ್ರದಲ್ಲಿದ್ದಾನೆ, ಆತನೇ ಸನ್ಯಾಸ ಕೊಡಲಿ ಎಂದರು. ಬಹುಶಃ ಶ್ರೀಮಾತೆಯವರು ಆ ಯುವಕನ ವಿಚಾರದಲ್ಲೂ ಕೂಡ ಅವನ ಮನಸ್ಸಿನ ಒಳಸ್ಥಿತಿಯನ್ನು ಓದಿಬಿಟ್ಟಿದ್ದರು. ಆ ಯುವಕನೂ ಕೆಲವೇ ದಿನಗಳಲ್ಲಿ ಮನೆಗೆ ಹಿಂತಿರುಗಿಬಿಟ್ಟ. ಒಬ್ಬ ಯುವಕ ಅಂದರೆ ಈತನೇ ಮುಂದೆ ಸ್ವಾಮಿ ಜಗದಾನಂದರು. ಶ್ರೀರಾಮಕೃಷ್ಣ ಲೀಲಾ ಪ್ರಸಂಗವನ್ನು ಇಂಗ್ಲಿಷಿಗೆ ಅನುವಾದಿಸಿದವರು. ಈತನು ಸನ್ಯಾಸ ದೀಕ್ಷೆಗೆ ತಮ್ಮ ಬಳಿಗೆ ಬಂದಾಗ ಶ್ರೀಮಾತೆಯವರು ಆತನಿಗೆ ಕೊಡಬೇಕಾದ ಕಾವಿ ಬಟ್ಟೆಯನ್ನು ಶ್ರೀರಾಮಕೃಷ್ಣರ ಪಾದಗಳಿಗೆ ಮುಟ್ಟಿಸಿ ಬಳಿಕ ತಮ್ಮ ತಲೆಗೊಮ್ಮೆ ತಾಗಿಸಿ, ನೋಡು, ನಿನಗೆ ನಾನು ಈ ಕಾಷಾಯವನ್ನು ಕೊಡುತ್ತಿದ್ದೇನೆ, ಆದರೆ ವಿರಜಾ ಹೋಮವನ್ನು ಮಾತ್ರ ಬೇಲೂರು ಮಠಕ್ಕೆ ಹೋಗಿ ಅಲ್ಲಿ ರಾಖಾಲನ ನೇತೃತ್ವದಲ್ಲಿ ಮಾಡಿಸಿಕೋ ಎಂದು ಹೇಳಿ ಕಳುಹಿಸಿದರು. ಬ್ರಹ್ಮಚರ್ಯ ವ್ರತದ ವಿಷಯದಲ್ಲೂ ಶ್ರೀಮಾತೆಯವರ ದೃಷ್ಟಿಕೋನ ವಿಶಿಷ್ಟವಾದದ್ದು. ರಾಮಕೃಷ್ಣ ಸಂಘಕ್ಕೆ ಸೇರಿದವರಲ್ಲದ ಕೆಲವರಿಗೂ ಅವರು ಈ ಬ್ರಹ್ಮಚರ್ಯ ಜೀವನಾದರ್ಶದಲ್ಲಿ ಮುನ್ನಡೆಯುವಂತೆ ಪ್ರೋತ್ಸಾಹ ನೆರವು ನೀಡುತ್ತಿದ್ದರು. ಆದರೆ ಅವರು ಬ್ರಹ್ಮಚರ್ಯ ದೀಕ್ಷೆ ನೀಡುವಲ್ಲಿ ಬಾಹ್ಯಾಚರಣೆಯಾಗಲಿ ಆಡಂಬರವಾಗಲಿ ಇರಲಿಲ್ಲ. ಎಂದರೆ ಏನೋ ಒಂದು ವಿಶೇಷ ಪೂಜೆ ಮಾಡಿ ವಾಲಗ ಊದಿಸಿ, ನೀನಿನ್ನು ಬ್ರಹ್ಮಚಾರಿ, ಇಂದಿನಿಂದ ಬ್ರಹ್ಮಚರ್ಯ ಪಾಲನೆ ಮಾಡಿಕೊಂಡು ಬಾ ಎಂದು ಹೇಳುವಂತಹ ವಿಧಿಗಳೇನೂ ಇರಲಿಲ್ಲ. ಅವರು ಶಿಷ್ಯನ ಅರ್ಹತೆಯನ್ನು ಗಮನಿಸಿ ಗುರುಸ್ಥಾನದಿಂದ ಶುಭೇಚ್ಛೆಯಿಂದ ಕೂಡಿದ ಅನುಮತಿ ನೀಡುತ್ತಿದ್ದರು. ಶಿಷ್ಯನಾದವನು ಅವರ ಆಶೀರ್ವಾದದ ಆಧಾರದ ಮೇಲೆ ನೈಷ್ಠಿಕ ಬ್ರಹ್ಮಚರ್ಯ ಪಾಲನೆಯ ದೃಢ ಸಂಕಲ್ಪವನ್ನು ಕೈಗೊಳ್ಳುತ್ತಿದ್ದ ಅಷ್ಟೇ. ಹೀಗೆ ಅವರ ನೆರವಿನಿಂದ ಬ್ರಹ್ಮಚರ್ಯ ವ್ರತನಿಷ್ಠರಾದವರಲ್ಲಿ ಅನೇಕರು ಕಾಲಾಂತರದಲ್ಲಿ ಮಠಕ್ಕೆ ಸೇರಿ ಸನ್ಯಾಸಿಗಳಾದುದೂ ಉಂಟು. ಉದಾಹರಣೆಗೆ ಗೋಪೇಶ ಬ್ರಹ್ಮಚಾರಿಗಳ ಸ್ನೇಹಿತನಾದ ಸುರೇಂದ್ರನಾಥ ಗುಪ್ತಾ ಎಂಬುವನು. ಈತನಿಗೆ ಸಂಸಾರದಲ್ಲಿ ವಿರಕ್ತಿಯುಂಟಾಗಿತ್ತು. ಇವನು ಒಂದು ತುಂಡು ಹೊಸ ಬಟ್ಟೆಯನ್ನು ತಂದು ಶ್ರೀಮಾತೆಯವರ ಕೈಯಲ್ಲಿಟ್ಟು ತನಗೆ ಸನ್ಯಾಸ ದೀಕ್ಷೆಯನ್ನು ಕೊಡಬೇಕೆಂದು ವಿನಂತಿಸಿಕೊಂಡ.
ಶ್ರೀಮಾತೆಯವರು ಅವನ ಕುಟುಂಬದ ಸ್ಥಿತಿಗತಿಗಳನ್ನು ವಿಚಾರಿಸಿ ತಿಳಿದುಕೊಂಡರು. ಬಳಿಕ ಆ ಹೊಸ ಬಟ್ಟೆಯನ್ನು ಶ್ರೀರಾಮಕೃಷ್ಣರಿಗೆ ತೋರಿಸಿ ಅವನ ಕೈಗಿತ್ತು, ನೀನು ಬ್ರಹ್ಮಚಾರಿಯಾಗಿರು ಎಂದು ಆದೇಶಿಸಿದರು. ಅವನು ತನ್ನ ಸರ್ಕಾರಿ ನೌಕರಿಗೆ ರಾಜೀನಾಮೆ ಕೊಡುವ ಪ್ರಸ್ತಾಪವೆತ್ತಿದಾಗ, ನೀನು ಈಗಲೇ ರಾಜೀನಾಮೆ ಕೊಡಬೇಡ, ಇನ್ನೂ ಕೆಲವು ಕಾಲ ಉದ್ಯೋಗದಲ್ಲೇ ಇರು ಮತ್ತು ನಿನ್ನ ಸಂಪಾದನೆಯ ಹತ್ತನೇ ಒಂದಂಶವನ್ನು ಭಕ್ತಾದಿಗಳ ಸೇವೆಗೆ ಮೀಸಲಾಗಿರಿಸು ಎಂದರು. ಸುರೇಂದ್ರನಾಥ ಅವರಿಗೆ ವಿಧೇಯನಾಗಿ ಅವರು ಹೇಳಿದಂತೆಯೇ ಕೆಲಕಾಲ ನಡೆದುಕೊಂಡ. ಆದರೆ ಪುನಃ ಬಂದು ದಯವಿಟ್ಟು ಸನ್ಯಾಸವನ್ನು ಅನುಗ್ರಹಿಸಬೇಕು ಎಂದು ತನ್ನ ಅರಿಕೆಯನ್ನು ಮುಂದಿಟ್ಟ. ಈ ಸಲವೂ ಅವರು ಸಮ್ಮತಿ ಕೊಡಲಿಲ್ಲ. ಆದ್ದರಿಂದ ಅವನು ಇನ್ನೂ ಕೆಲಕಾಲ ಬ್ರಹ್ಮಚರ್ಯ ವ್ರತದಲ್ಲೇ ಇದ್ದು ಕೊನೆಗೆ ಶ್ರೀಮಾತೆಯವರ ನಿರ್ಯಾಣದ ಬಳಿಕ ಸರ್ವಸಂಗ ಪರಿತ್ಯಾಗ ಮಾಡಲು ಸಮರ್ಥನಾದ. ಅನಂತರ ರಾಮಕೃಷ್ಣ ಮಠಕ್ಕೆ ಸೇರಿಕೊಂಡು ಸನ್ಯಾಸ ಸ್ವೀಕಾರ ಮಾಡಿದ. ಹೆಸರು ಸ್ವಾಮಿ ಸತ್ಸಂಗಾನಂದ. ಬ್ರಹ್ಮಚರ್ಯ ಪಾಲನೆಗೆ ಆಗಲಿ ಸನ್ಯಾಸ ಸ್ವೀಕಾರಕ್ಕೆ ಆಗಲಿ ಶ್ರೀಮಾತೆಯವರು ನೆರವು ನೀಡಿದ್ದು ಪುರುಷ ವರ್ಗಕ್ಕೆ ಮಾತ್ರವಲ್ಲ, ಸ್ತ್ರೀಯರಿಗೂ ಅವರು ಈ ದಿಸೆಯಲ್ಲಿ ನೆರವಾದ ಉದಾಹರಣೆಗಳು ಹಲವಾರು. ಸ್ತ್ರೀಯರ ಜೀವನಾಧಾರಕ್ಕೂ ರಕ್ಷಣೆಗೂ ಸಾಕಷ್ಟು ಭದ್ರವಾದ ವ್ಯವಸ್ಥೆಯೊಂದಿದ್ದರೆ ಅಂಥವರು ಜೀವನ ಪರ್ಯಂತ ಬ್ರಹ್ಮಚಾರಿಣಿಯರಾಗಿಯೇ ಇರುವುದಕ್ಕೆ ಅವರ ಸಮ್ಮತಿ ಪ್ರೋತ್ಸಾಹ ಇತ್ತು. ಒಮ್ಮೆ ಬೆಂಗಳೂರಿನ ನಾರಾಯಣ ಅಯ್ಯಂಗಾರರ ಮಗಳು, ನಾನು ಜೀವನ ಪರ್ಯಂತ ಬ್ರಹ್ಮಚಾರಿಣಿಯಾಗಿಯೇ ಇರಬೇಕೆಂದು ನಿರ್ಧಾರ ಮಾಡಿದ್ದೇನೆ, ನಿಮ್ಮ ಸಲಹೆ ಆಶೀರ್ವಾದ ಬೇಕು ಎಂದು ಕೋರಿ ಪತ್ರ ಬರೆದಳು. ಇದಕ್ಕೆ ಶ್ರೀಮಾತೆಯವರು ಸ್ವಾಮಿ ಶಾರದಾನಂದರ ಮೂಲಕ ನಾರಾಯಣ ಅಯ್ಯಂಗಾರರಿಗೆ ಉತ್ತರ ಬರೆಸಿ ತಮ್ಮ ಹೃತ್ಪೂರ್ವಕ ಸಮ್ಮತಿ ಇತ್ತರು. ಇನ್ನೊಮ್ಮೆ ಒಬ್ಬಳು ತಾಯಿ ಅವರ ಬಳಿಗೆ ಬಂದು, ಅಮ್ಮ, ನನ್ನ ಮಗಳು ಮದುವೆಗೆ ಒಪ್ಪದೇ ಹಠ ಮಾಡುತ್ತಿದ್ದಾಳೆ, ನೀವು ದಯವಿಟ್ಟು ಅವಳಿಗೆ ತಾಯಿ ತಂದೆಯರ ಮಾತು ಮೀರಬೇಡ, ಮದುವೆ ಮಾಡಿಕೋ ಅಂತ ಬುದ್ಧಿ ಹೇಳಿ ಎಂದು ಕೇಳಿಕೊಂಡರು. ಆಗ ಶ್ರೀಮಾತೆಯವರು ಅದಕ್ಕೊಪ್ಪದೆ ಆ ತಾಯಿಗೆ ಬುದ್ಧಿ ಹೇಳಿದರು. ಏನಮ್ಮ ಹೀಗೆ ಹೇಳುತ್ತಿದ್ದೀಯಲ್ಲ ನೀನು, ಯೋಚನೆ ಮಾಡಿ ನೋಡು. ಮದುವೆ ಇಷ್ಟವಿಲ್ಲದವಳು ಇತರರ ಬಲಾತ್ಕಾರಕ್ಕಾಗಿ ಮಣಿದು ಮದುವೆಯಾಗಿ ಜೀವನವಿಡೀ ಇನ್ನೊಬ್ಬನ ದಾಸ್ಯ ಮಾಡಿಕೊಂಡು ಅವನ ಕಾಮಾಭಿಲಾಷೆಯನ್ನು ಪೂರೈಸಲು ಹೆಣಗಾಡುವುದು ಅಂದರೆ ಅದೇನು ಸಾಮಾನ್ಯವಾದ ಯಾತನೆಯೇ ಎಂದು. ಆ ತಾಯಿ ಹೊರಟು ಹೋದ ಮೇಲೆ ಅವರು ಇತರರಿಗೆ ಹೇಳಿದರು, ಬ್ರಹ್ಮಚರ್ಯ ಜೀವನದಲ್ಲೂ ಕೆಲವು ಆಪತ್ತುಗಳು ತೊಂದರೆಗಳು ಇರುತ್ತವೆ ಎನ್ನುವುದೇನೋ ನಿಜ. ಆದರೆ ಹುಡುಗಿಯ ಇಚ್ಛೆಗೆ ವಿರುದ್ಧವಾಗಿ ಬಲವಂತದಿಂದ ಮದುವೆ ಮಾಡಿ ಇಂದ್ರಿಯ ಭೋಗದಲ್ಲಿ ಮುಳುಗಿಸುವುದು ಮಾತ್ರ ತುಂಬಾ ಅನ್ಯಾಯ ಎಂದು. ನಿಜಕ್ಕೂ ಅವರ ಈ ಅಭಿಪ್ರಾಯ ತುಂಬಾ ಕ್ರಾಂತಿಕಾರಿಯಾದುದು. ಅವರಲ್ಲಿ ಮದುವೆ ಎಂದರೆ ಇನ್ನೊಬ್ಬರ ದಾಸಕ್ಕೆ ಒಳಗಾಗುವುದು ಎನ್ನುತ್ತಿದ್ದಾರೆ. ಆದರೆ ಈ ಮದುವೆ ಎನ್ನುವುದು ಒಂದು ಪವಿತ್ರ ಬಂಧನ ಎನ್ನುವುದು ಲೋಕರೂಢಿಯ ಮಾತು. ಹಾಗಾದರೆ ಯಾವುದು ಸರಿ? ಅದಕ್ಕೆ ಮದುವೆ ಮಾಡಿಕೊಂಡವರನ್ನೇ ಗುಟ್ಟಾಗಿ ಕೇಳಿದರೆ ಅವರಲ್ಲಿ ಹೆಚ್ಚಿನವರು ಹೃದಯ ಬಿಚ್ಚಿ ಹೇಳುತ್ತಾರೆ, ಹೌದಪ್ಪ, ಮದುವೆ ಎನ್ನುವುದು ದಾಸ್ಯಕ್ಕೆ ದಾರಿ ಎಂದು.
ಇಲ್ಲಿ ಶ್ರೀಮಾತೆಯವರು ಜೀವನದುದ್ದಕ್ಕೂ ಇನ್ನೊಬ್ಬನ ದಾಸ್ಯ ಮಾಡಿಕೊಂಡು ಅವನ ಕಾಮಾಭಿಲಾಷೆಯನ್ನು ಪೂರೈಸಲು ಹೆಣಗಾಡುವುದು ಅಂದರೆ ಅದೇನು ಸಾಮಾನ್ಯವಾದ ಯಾತನೆಯೇ ಎನ್ನುತ್ತಾ ವೈವಾಹಿಕ ಜೀವನದ ರುದ್ರಮುಖವನ್ನು ಪರಿಚಯ ಮಾಡಿಕೊಡುತ್ತಿದ್ದಾರೆ. ಇಲ್ಲಿ ಅವರು ಮದುವೆಯನ್ನೊಲ್ಲದ ಒಬ್ಬಳು ಹೆಣ್ಣಿನ ಸಂಬಂಧವಾಗಿ ಈ ಮಾತನ್ನು ಆಡುತ್ತಿದ್ದಾರೆ. ಆದರೆ ಒಬ್ಬ ಗಂಡಿನ ವಿಷಯದಲ್ಲೂ ಇದೇ ಮಾತು ಅನ್ವಯವಾಗುತ್ತದೆ. ವಿವಾಹವೆನ್ನುವುದು ಒಂದು ಪವಿತ್ರ ಬಂಧನವೇ ನಿಜ. ಆದರೆ ಅದು ವಿವಾಹ ಸಮಾರಂಭದ ದಿಬ್ಬಣ ಔತಣ ಮುಗಿಯುವವರೆಗೆ ಮಾತ್ರ. ಆಮೇಲೆ ಬಹಳ ಜನರ ಪಾಲಿಗೆ ಅದೊಂದು ಯಾತನೆಯ ಬಂಧನವಷ್ಟೇ. ವಿಷಯ ಹೀಗಿದ್ದರೂ ಸ್ತ್ರೀ ಪುರುಷರು ಆಜೀವ ಪರ್ಯಂತ ಸಂಯಮ ಜೀವನ ನಡೆಸಲು ಅಸಮರ್ಥರಾದ್ದರಿಂದ ವಿವಾಹವೆಂಬ ಪವಿತ್ರ ಬಂಧನದಲ್ಲಿ ತಮ್ಮನ್ನು ತಾವು ಬಂಧಿಸಿಕೊಳ್ಳುತ್ತಾರೆ. ಬ್ರಹ್ಮಚರ್ಯ ಜೀವನ ನಡೆಸುವುದರಲ್ಲಿ ಆಪತ್ತುಗಳು ಇದ್ದೇ ಇವೆ ಎನ್ನುವುದನ್ನು ಶ್ರೀಮಾತೆಯವರೂ ಒಪ್ಪಿಕೊಳ್ಳುತ್ತಾರೆ. ಆದರೂ ಹುಡುಗಿಯೊಬ್ಬಳು ತನ್ನ ಪೂರ್ವಜನ್ಮದ ಸಂಸ್ಕಾರ ಬಲದಿಂದಲೋ ಅಥವಾ ಈಗ ಇತರರ ದಾಂಪತ್ಯ ಜೀವನದ ಗೋಳನ್ನೆಲ್ಲ ಪ್ರತ್ಯಕ್ಷ ಕಂಡದ್ದರಿಂದಲೋ ಜಿಗುಪ್ಸೆ ತಾಳಿ ತಾನು ವಿವಾಹವಾಗದೆ ಬ್ರಹ್ಮಚಾರಿಣಿಯಾಗಿಯೇ ಇರುತ್ತೇನೆಂದು ಇಷ್ಟಪಟ್ಟಲ್ಲಿ ಅವಳನ್ನು ಸ್ವತಂತ್ರವಾಗಿರಲು ಬಿಡಬೇಕು ಎಂದು ಹೇಳುತ್ತಿದ್ದಾರೆ. ಹೀಗೆ ಶ್ರೀಮಾತೆಯವರು ಸಮರ್ಥ ಮಾರ್ಗದರ್ಶನದಿಂದ ಮತ್ತು ಸ್ವಯಂ ತಮ್ಮ ಜೀವನದ ಮೇಲ್ಪಂಕ್ತಿಯಿಂದ ಹಲವಾರು ಶ್ರೇಷ್ಠ ಬ್ರಹ್ಮಚಾರಿ ಸನ್ಯಾಸಿಗಳನ್ನು ನಿರ್ಮಾಣ ಮಾಡಿದರು. ಜೊತೆಗೆ ಹಲವಾರು ಉತ್ತಮ ಗೃಹಿ ಭಕ್ತರನ್ನೂ ನಿರ್ಮಾಣ ಮಾಡಿದರು. ಈ ಮೂಲಕ ರಾಮಕೃಷ್ಣ ಮಠವನ್ನು ಬಲಪಡಿಸಿದರು. ಅವರು ಮಠದ ಆಡಳಿತದಲ್ಲಿ ಎಂದೂ ನೇರವಾಗಿ ಕೈ ಹಾಕಲಿಲ್ಲ. ಆದರೆ ದೂರದಲ್ಲಿದ್ದುಕೊಂಡೇ ಮಠದಲ್ಲಿ ಪ್ರೀತಿಯ ವಾತಾವರಣವನ್ನು ಬಲಪಡಿಸುವುದರ ಮೂಲಕ, ಸಮಯೋಚಿತ ಸಲಹೆ ಸೂಚನೆಗಳ ಮೂಲಕ, ಇವೆಲ್ಲಕ್ಕಿಂತ ಹೆಚ್ಚಾಗಿ ತಮ್ಮ ಆಧ್ಯಾತ್ಮಿಕ ಪ್ರಭಾವದ ಮೂಲಕ ಮಠವನ್ನು ನಡೆಸಿದರೆನ್ನಬಹುದು.